ಈ ಮಾಸಪತ್ರಿಕೆ ಏನು ಲೀಗಲ್ ಲೈಮ್ ಲೈಟ್ ಇಂದಿನ ಈ ವೇದಿಕೆಯಿಂದ ಹೊರಬರ್ತಾ ಇದೆ, ಲೋಕಾರ್ಪಣೆಗೊಳ್ತಾ ಇದೆ. ಇದರಲ್ಲಿ ಸತ್ಯಕ್ಕಾಗಿ ನಿಲ್ಲೋದಕ್ಕೆ ಏನೆಲ್ಲ ನಮಗೆ ಬೇಕು ಆ ಬಲವನ್ನು ಈ ಲೈಮ್ ಲೈಟ್ ತುಂಬಲಿ ಅಂತ ನಾನು ಹಾರೈಸ್ತಾ ಪ್ರಾರ್ಥಿಸ್ತಾ ಕಾರ್ಯಕ್ರಮವನ್ನು.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳುವುದಿಲ್ಲ, ಹೇಳುವುದೆಲ್ಲ ಸತ್ಯ. ಯಾಕಂದರೆ ಇಬ್ಬರು ನ್ಯಾಯಾಧೀಶರು ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಹೊಡಿಬೋದು ಚಪ್ಪಾಳೆ. ದಯಮಾಡಿ ಗೀತಾ ಶಂಕರ್ ಅವರು ಮುಂದೆ ಬರಬೇಕು. ಸುರೇಂದ್ರ ಉನ್ನಿ ಅವರು ದಯಮಾಡಿ ಮುಂದೆ ಬರಬೇಕು. ಚಿನ್ಮಯ್ ಪ್ರವೀಣ್ ಅವರು, ರಾಮಚಂದ್ರ ರೆಡ್ಡಿ ಅವರು, ಹಾಗೆ BG Manjunath silk Manjanna ಅವರು ದಯಮಾಡಿ ಮುಂದೆ ಬರಬೇಕು. ಗೀತಾ ಶಂಕರ್ ಅವರು, ಆಮೇಲೆ ಗೀತಾ ಜಯರಾಮ್ ಅವರು ದಯವಿಟ್ಟು ಬರಬೇಕು. ಹೇಳಬೇಕು ಅಂದರೆ ಸುಮಾರು ಜನವರಿಯಿಂದ ನಾವು ಈ ಕಾರ್ಯಕ್ರಮನ ಮಾಡಬೇಕು ಅಂತ ಸಾಕಷ್ಟು ಮುಂದೂಡಾಯಿತು. ಕೆಲವು ಕಾರಣಾಂತರಗಳು, ಒಂದು ಕೋರ್ಟ್ ವೆಕೇಷನ್ ಅಂತ ಆಯಿತು, ಮತ್ತು ಎಲೆಕ್ಷನ್ ಆಯಿತು ಅಸೋಸಿಯೇಷನ್ದು, ಇದೇ ಕಾರಣದಿಂದ ಮುಂದಕ್ಕೆ ಹೋಯಿತು. ಫೈನಲಿ ನಾನು ನಮ್ಮ ಚೀಫ್ ಎಡಿಟರ್ ಆದಂಥ ಮುರಳಿ ಅವರು ಫೈನಲಿ ನಾವಿಲ್ಲ ಸರ್, ವರ್ಕಿಂಗ್ ಡೇನೋ ಇನ್ನೊಂದು ಡೇನೋ ಒಂದು ಫಿಕ್ಸ್ ಮಾಡಿ ಮಾಡಲೇ ಬಿಡಬೇಕು ಅಂತ ಹೇಳಿ ಇವತ್ತಿನ ದಿವಸಕ್ಕೆ ಈ ಕಾರ್ಯಕ್ರಮ ಮಾಡಿದ್ವಿ. 3-4 ಸರಿ ಇವ್ರನ್ನೆಲ್ಲ ಹೋಗಿ ಡೇಟ್ ತೊಗೊಂಡು ಮತ್ತೆ ಚೇಂಜ್ ಆಗಿದೆ ಸರ್ ಅಂತ ಹೇಳಿದ್ರು ಭಾಳ ಸಂತೋಷದಿಂದ ಬಂದಿರೋದು ನನಗೆ ಭಾಳ ಸಂತೋಷದ ವಿಚಾರ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಾಧೀಶರಾಗಿದ್ದಂತಹ ಪಾಟೀಲ್ ಸಾಹೇಬರು, ಶಿವರಾಜ್ ಪಾಟೀಲ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಮ ಭಾಗ್ಯ ಸರ್. ತಮಗೆ ಎಲ್ಲರ ಪರವಾಗಿ, ನಮ್ಮ PRC ಹಾಗೆ ಲೀಗಲ್ ಲೈಮ್ ಲೈಟ್ ಪರವಾಗಿ ತಮಗೆ ಆದರದ ಸ್ವಾಗತವನ್ನು ಬಯಸ್ತೀನಿ ಸರ್. ಸುಮಾರು ಒಂದು 6 ತಿಂಗಳು ನಾನು ಅದರಲ್ಲಿ PR ಕೆಲಸ ಮಾಡಿದ್ದೆ. ಆ ವಕೀಲ ವಾಹಿನಿ ರಿಲೀಸ್ ಆಗಬೇಕಾದ್ರೆ ಕೋವಿಡ್ ಟೈಮಲ್ಲಿ ಬಸವರಾಜ ಬೊಮ್ಮಾಯಿ ಸಾಹೇಬರು CM ಆಗಿದ್ದರು. CM ಚೇಂಬರಲ್ಲೇ ರಿಲೀಸ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅಶೋಕ್ ಹಾರ್ನಳ್ಳಿ ಸಾಹೇಬರು ಅವಾಗ. ಅದಾದ ನಂತರ ನಂದು ಬೇರೆ ಈವೆಂಟ್ಸ್ಗಳು ಎಲ್ಲ ಇದೆ. ಇನ್ನೊಂದು ಸಂತೋಷ ಅಂದರೆ ನಾನು ಒಬ್ಬ ಈವೆಂಟ್ ಆರ್ಗನೈಸ್ ಆಗಿರೋದ್ರಿಂದ ಅಶೋಕ್ ಹಾರ್ನಳ್ಳಿ ಸಾಹೇಬರು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ಅಧ್ಯಕ್ಷರಾಗಿದ್ದಾರೆ. 3 ವರ್ಷ ಅವ್ರ ಹತ್ರ ಕೆಲಸ ಮಾಡುವಂಥ ಭಾಗ್ಯ ಸಿಕ್ತು. ಕಳೆದ ಒಂದು ಜನವರಿ ತಿಂಗಳಲ್ಲಿ ಒಂದು ಅಪಾರವಾದಂಥ ಒಂದು ಅದ್ಭುತವಾದಂಥ ಸಮಾವೇಶ ಆಯಿತು ಪ್ಯಾಲೇಸ್ ಗ್ರೌಂಡಲ್ಲಿ. ನಾನು ಸಾಕಷ್ಟು ಅದರಿಂದ ಕಲ್ತಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ದಿವಸ ಈ ಕಾರ್ಯಕ್ರಮ ಆಗ್ತಿರೋದೇ ಅವರಿಂದ ಅಂತ ಹೇಳಿದ್ರೆ ತಪ್ಪಾಗಲ್ಲ. PR Bhishma ಅಂತ ಕರೀತಾರೆ. ಇನ್ನೇನು ಹೇಳಬೇಕಾದ್ದೇ ಇಲ್ಲ, PR ಬಗ್ಗೆ ಹೇಳಬೇಕಾದ್ದೇ ಇಲ್ಲ ಅವ್ರ ಬಗ್ಗೆ. ಅವರು KPCCನಲ್ಲಿ ಡೈರೆಕ್ಟರ್ ಆಗಿದ್ದರು. SM Krishna ಅವರಿದ್ದಾಗ ಪ್ರೆಸ್ ಅಡ್ವೈಸರ್ ಆಗಿದ್ದರು. ನಾನು ಇವತ್ತಿನ ದಿವಸ ಈ PRCI Bangalore chapter chairman ಆಗೋದಕ್ಕೆ ಅವರೇ ಕಾರಣ. ಸಾಕಷ್ಟು ಅವಕಾಶಗಳು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೂ ಬಿಡುವಿಲ್ಲದ ಕಾರ್ಯ, ಮಂಗಳೂರಿಗೆ ಹೋಗಬೇಕಾಗಿತ್ತು, ಆದ್ರೂ ಇವತ್ತಿನ ದಿವಸ ಫ್ರೀ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಸರ್, ತಮಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್. ಸ್ಪಾಟ್ಲೈಟ್ ಈವೆಂಟ್ ಶುರು ಮಾಡಿದಾಗ ನಾನು ಪುಟ್ಟಣ್ಣ ಕಣಗಾಲ್ ಪ್ರೋಗ್ರಾಮ್ ಮಾಡುವಾಗ ನಾನು ಸಿದ್ದಯ್ಯ ಅವರು ಕಮಿಷನರ್ ಆಗಿದ್ದರು. ಕಾರ್ಪೊರೇಷನ್ನಲ್ಲಿ ಕೆಲವು ಓಡಾಡ್ತಿದ್ದಾಗ ಇವ್ರ ಸ್ನೇಹ ಆಯಿತು. ಅವಾಗಿಂದ ಪರಿಚಯ ಇದ್ದರು. ಕೆಲವು ಕಾರಣಾಂತರಗಳಿಂದ ನಾನು JP ನಗರ ಇದ್ದೆ, ಅವರು ಬೇರೆ ಕಡೆ ಎಲ್ಲ ಆಗಿದ್ರು, ಮತ್ತೆ ಕನೆಕ್ಟೇ ಆಗಿರಲಿಲ್ಲ. ನಾವು ಗ್ಲೋಬಲ್ ಕಾನ್ಕ್ಲೇವ್ ರೀಕನೆಕ್ಟ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದಾಗ ಮಹಾಲಕ್ಷ್ಮಿಯವರು ಅಲ್ಲಿ ಬಂದಿದ್ದರು. ಮತ್ತೆ ಅವ್ರ ಸ್ನೇಹ ಆಯಿತು. ಹಾಗೆ ಕೇಳ್ತಾ ಇದ್ರು, ಏನು ಮಾಡ್ತಾ ಇದ್ದೀರಾ ಏನು ಅಂತ, ಈ ಥರದ್ದೆಲ್ಲ ಇವೆಂಟ್ ಮಾಡಬೇಕು ಅಂತ ಹೇಳಿದೆ. ಖಂಡಿತ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಅವರು ಸಹ ನನಗೆ ಸಾಕಷ್ಟು ಎಲ್ಲ ಥರ ಸಹಕಾರ ಸಹಾಯ ಎಲ್ಲ ನೀಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರು ಅತಿಥಿಗಳಾಗಿ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇನ್ನು ಕೆಲವೇ ಹೊತ್ತುಗಳಲ್ಲಿ ಪ್ರೆಸಿಡೆಂಟ್ ಅಡ್ವೊಕೇಟ್ಸ್ ಅಸೋಸಿಯೇಷನ್ ವಿವೇಕ್ ಸುಬ್ಬಾರೆಡ್ಡಿ ಅವರು ಬರ್ತಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಇಲ್ಲಿ KR Venugopal sir ಬಂದಿದ್ದಾರೆ, ಫಾರ್ಮರ್ ಬ್ಯಾಂಗ್ಳೂರ್ ವೈಸ್ ಚಾನ್ಸಲರ್. ಇವತ್ತಿನ ದಿವಸ ಆರ್ಟಿಕಲಲ್ಲಿ ಏನಾದ್ರೂ ತುಂಬ ಇದೆ ಅಂತಂದರೆ ಸಾಹೇಬರು ಕೊಟ್ಟರೆ ಆರ್ಟಿಕಲ್ಲೇ ಹಾಕಿದ್ದೀವಿ, ಅದು ಈಗಿನ ಇದು ಬಂದಿದೆ ಅಂತ. ಅವರು ಎಷ್ಟೋ ಡಾಕ್ಟರೇಟ್ ತೊಗೊಂಡಿದ್ರು, ವೈಸ್ ಚಾನ್ಸಲರ್ ರಿಟೈರ್ಡ್ ಆದಮೇಲೂ ಲಾ ಬಗ್ಗೆ ಡಾಕ್ಟರೇಟ್ ಮಾಡ್ತಾ ಇದ್ದಾರೆ. ಹೊಡೀರಿ ಒಂದು ಚಪ್ಪಾಳೆ.
ಈ ಉದ್ಘಾಟನಾ ಸಮಾರಂಭಕ್ಕೆ ಕೈ ಜೋಡಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಶ್ರೀಯುತ ಮುರಳೀಧರ್ ಅವರು, ಶ್ರೀಯುತ ಎಂ ಜಗದೀಶ್ ಅವರು,
Sir, ಒಳ್ಳೆ
Turn it this side. Ramakrishna.
ನ್ಯಾಯಾಲಯದ ಬಾಗಿಲು ತೆರೆದು
ಸರ್, ಸ್ವಲ್ಪ ಮೇಡಮ್, ಸ್ವಲ್ಪ.
Turn it this side. Ramakrishna.
Reverse, reverse. Sir, Shivraj sir, Justice Shivraj sir. Reverse.
I'd like to briefly say a few words the purpose for which this monthly magazine is being launched. The first and the foremost purpose of this newsletter is to provide updates on the legal recent developments, judgments and news of amendments of legislation. It is basically for information dissemination and also to keep the readers informed. Besides sharing the knowledge, the newsletter offers insights and in-depth analysis of various judgments and its impacts on the ongoing cases handled by our counsels. For young and budding lawyers, it offers to educate them and explain in simple terms the complex legal concepts. Besides, raise awareness on important legal issues.
Good evening, distinguished guests on the dais. Very happy to have all of you here and the elite audience of the dais. Good evening, all of you. And in fact, this is a very unique program ಇವತ್ತು ನಾವು ಮಾಡ್ತಾ ಇರೋದು. First time, something on legal communication. We talk about many communication, but legal communication, I guess, this is the first time we are doing here. That's what I was also telling sirs there. Thank you so much for organizing this program. And ನಿಮಗೆ to understand what is Public Relation Council of India, I'll just take a few minutes, sir, and probably give you a bird's eye view about. See, I've been doing this for Public Relation Council of India, what is Public Relations <laughs> Council of India, almost like everywhere, different audience. But today the audience is so different. I have to speak very carefully. I hope there are no legal points in this. So I'm going to use more of my left brain, and without any emotions, I'm going to talk here. All right. Okay, the tragedy of life is, they say usually it is death, but actually it is not death. Actually, the tragedy of life is when somebody leaves the world without having fulfilled certain duties and obligations or his passion.
Respected Honorable Justice Sri Shivraj V. Patil sir, former Judge of Supreme Court of India, Sri Ashok Haranahalli, Senior Advocate and former Advocate General of High Court of Karnataka, Sri M.B. Jairam, Founder Chairman of Mentor PRCI, Srimati N.S. Mahalakshmi, President Ahalya Foundation, Special invitees, Dr. K.R. Venugopal, Mr. Surendra Murni, Dr. S.T. Ramachandra, Mrs. Geeta Shankar, Dr. Lata P.S., Chinmami Praveen, B.G. Manjunath, C.R. Manjunath, invitees, ladies and gentlemen. First of all, I express my sincere gratitude to the organizers of this function for having invited me and made me to launch the newsletter of this Legal Limelight. On seeing this newsletter,
ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ ಶಿವರಾಜ್ ಪಾಟೀಲ್ರೇ, ರಾಮಚಂದ್ರ ಹುದ್ದಾರ್ ಅವರೇ, ರಾಮಕೃಷ್ಣ ಅವರೇ, ಜಯರಾಮ್ ಅವರೇ, ಮಹಾಲಕ್ಷ್ಮಿ ಅವರೇ ಮತ್ತು ಎಲ್ಲ ಅತಿಥಿಗಳು. ನಮ್ಮ ನ್ಯಾಯಮೂರ್ತಿಗಳಾದಂಥ ರಾಮಚಂದ್ರ ಹುದ್ದಾರ್ ಅವರು ಲಾಯರ್ಗಳು ವನವಾಸ ಮಾಡಬೇಕು ಅಂತ ಅವ್ರ ಹೆಸರಲ್ಲೇ ರಾಮಚಂದ್ರ ಇರೋದ್ರಿಂದ ಲಾಯರ್ಗಳು 14 ವರ್ಷ ವನವಾಸ ಅಂತ. ಬಟ್ ಈಗ ಅವ್ರ ಕಾಲ ಆಗೋಯ್ತು. ಈಗ ಇವತ್ತಿನ ದಿನ ಜೂನಿಯರ್ಗಳು ನಾವೆಷ್ಟು ದೊಡ್ಡ ಲಾಯರ್ ಎಷ್ಟು ಫೀಸ್ ಹೇಳ್ತೀವೋ ಅದ್ರ ಎರಡರಷ್ಟು ಹೇಳ್ತಾರೆ. ಆ ಕಾಲ ಆಗೋಯ್ತು. ನಾವೇನಾದ್ರೂ ಇಷ್ಟು ಹೇಳೋಣಪ್ಪ ಅಂದರೆ ಅಷ್ಟು ಹೇಳ್ಬೇಡಿ ಸರ್, ನೀವು ಇದಾಗೋದಿಲ್ಲ, ಇದು ಜಾಸ್ತಿ ಹೇಳಿ ಅದರಲ್ಲಿ ನನಗೆ ಎಷ್ಟು ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ the nature of crime ಏನಿದೆ ಅದು ಬದಲಾಗ್ಬಿಟ್ಟಿದೆ. ಈಗ ಅವರೆಲ್ಲ ಬಸವಣ್ಣವ್ರದ್ದು ಹೇಳಿದ್ರು, ಕಳಬೇಡ ಕೊಲಬೇಡ, IPC offence ಎಲ್ಲ ಹೋಗಿ ಬಸವಣ್ಣ ಇವತ್ತಿದ್ರೆ ಕಳಬೇಡ ಕೊಲಬೇಡ, ಅಪರಿಚಿತರ ಕರೆಯನ್ನು ಉತ್ತರಿಸಬೇಡ ಅಂತ ಹೇಳಿರು. ಹೀಗೆ ಈ ಕ್ರೈಮ್ ಏನೋ there is a famous saying, terrorism and technology has no boundaries ಅಂತ. ಎಲ್ಲ ಎಲ್ಲಿ ಬೇಕಾದ್ರೂ ಅವನ್ನೆಲ್ಲ ರಷ್ಯಾದಲ್ಲಿ ಕೂತ್ಕೊಂಡು ನಮ್ಮ ದುಡ್ಡು ತಗೊಂಡ್ಬಿಡ್ತಾನೆ, ಅವ್ನು ಯಾರ ಹತ್ರ ಕಂಪ್ಲೇಂಟ್ ಕೊಡೋದು? ನಮ್ಮ ವೇಣುಗೋಪಾಲ್ ಅವರು ಅದಕ್ಕೇನಾದ್ರು ಉತ್ತರ ಕಂಡುಹಿಡಿಬೇಕು. ಸೈಬರ್ ಕ್ರೈಮ್ಸ್ ಪಾಠ ಮಾಡ್ತಾ ಇದ್ದಾರೆ ಇವತ್ತಿನ ದಿನ. ಇದೊಂದು ಮೊನ್ನೆ ಇಷ್ಟೆಲ್ಲ ಬಂದರೂ ಸಹ ಮೊನ್ನೆ ಒಬ್ಬ ತಕ್ಷಣ ಫೋನ್ ಮಾಡಿಬಿಟ್ಟ, ಸರ್ ಈಗ ಏನಾಗ್ಬಿಟ್ಟಿದೆ ಅಲ್ಲಿ ಪೊಲೀಸ್ನವ್ರು ಹೇಳ್ಬಿಟ್ಟಿದ್ದಾರೆ, ಅವ್ನು ನರೇಶ್ ಗೋಯಲ್ ಅವನ ಅಕೌಂಟ್ಗೆ ನಂದು ಆಧಾರ್ ಕಾರ್ಡ್ ಲಿಂಕ್ ಆಗಿಬಿಟ್ಟಿದೆ ಅಂತ. ಅಯ್ಯೋ, ನರೇಶ್ ಗೋಯಲ್ಲೇ ಜೆಟ್ ಏರ್ವೇಸ್ ಆಗಿ ಅವನೇ ಎಲ್ಲ ಹೊರಗೆ ಬಂದಿದ್ದಾನೆ, ನಿನ್ನೆಲ್ಲ ಅರೆಸ್ಟ್ ಮಾಡ್ತಾರೆ, ಸುಮ್ಮನಿರು ಹೋಗಿ ಇಲ್ಲಿ ಮನೇಲಿರು ಅಂತೇಳಿ. ಹೀಗೆ ಜನ ಆ ಲಾಟ್ರಿನಲ್ಲಿ ಏನೋ ಈ ರಮ್ಮಿ ಆಡೋದು, ದುಡ್ಡು ಕಳ್ಕೊಳ್ಳೋದು, ಈ ರೀತಿಯಾಗಿ ಇದಕ್ಕೇನು ಅಂದರೆ ಆಸೆಯೇ ದುಃಖಕ್ಕೆ ಕಾರಣ ಅನ್ನೋ ಹಾಗೆ ಯಾವುದೋ ಬಿಟ್ಟು ದುಡ್ಡು ಬರುತ್ತೆ ಅನ್ನೋದು ಒತ್ತೋದು, ಲಿಂಕ್ ಒತ್ತೋದು, ಸಮಸ್ಯೆಗೆ ಸಿಗಾಕೊಳ್ಳೋದು. ಈಗ ಹಾಗಾಗಿ ಅಪರಾಧದ ಪ್ರಕ್ರಿಯೆ ಬದಲಾಗ್ತಾ ಇದೆ. ಈ ಕಾನೂನು ಈ ಟೆಕ್ನಾಲಜಿಕಲ್ ಅಡ್ವಾನ್ಸ್ಮೆಂಟಿಗೆ ತಕ್ಕಾಗಿ ಅದಕ್ಕೆ we are not even able to keep up, ಅಷ್ಟು ಇದಾಗ್ತಾ ಇಲ್ಲ. ಹಾಗಾಗಿ ಹೊಸ ಹೊಸ ಒಂದು ಸಮಸ್ಯೆಗಳು, ಕಾನೂನಿನ ವಿಷಯಗಳು ಆಗ್ತಾ ಇದೆ. ನಮ್ಮ ರಾಮಕೃಷ್ಣ ಅವರು ಲೀಗಲ್ ಲೈಮ್ ಲೈಟ್ ಅಂತ ಹೇಳಿ ಮಾಡಿದ್ದಾರೆ. ಕಾನೂನು ವಕೀಲರು ನಮ್ಮ ಕಪ್ಪು ಕೋಟ್ ಹಾಕ್ಬಿಟ್ರೆ ಹೆದರ್ಕೋತಾರೆ ಅನ್ನೋದಲ್ಲ, ಯಾರನ್ನಾದರೂ ಪ್ರಶ್ನೆ ಮಾಡಬೇಕಾದಂಥ ಧೈರ್ಯ ಯಾರಿಗಾರು ಇದ್ದರೆ ವಕೀಲರಿಗೆ ಮಾತ್ರ. ನೀವೆಲ್ಲ ಏನಾದ್ರು ಹೇಳಿದ್ರೆ, ಏನಾದ್ರು ಪ್ರಶ್ನೆ ಮಾಡಿದ್ರೆ, ಯಾರೋ ಪೊಲೀಸ್ನವ್ರು ಅನವಶ್ಯಕವಾಗಿ ನಿಮ್ಮನ್ನು ಪ್ರಶ್ನೆ ಮಾಡಿದ್ರೆ ನೀವು ಹೆದರ್ಕೊಂಡ್ಬಿಡ್ತೀರ. ನಮ್ಮ ವಕೀಲರು ಹಾಗಲ್ಲ, ಅವನನ್ನು ಪ್ರಶ್ನೆ ಮಾಡಿ ನಮ್ಮ ವಿವೇಕ್ ರೆಡ್ಡಿಗೆ ಹೇಳಿ ಮಾರನೇ ದಿನನೇ ಒಂದು ಮುಷ್ಕರನ ಹೂಡ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಅದು ಆಲೋಚನೆ ಮಾಡ್ತಾರೆ. ಕಾನೂನಿನ ವಿಷಯ ತಿಳ್ಕೊಂಡಷ್ಟು ನಿಮಗೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಮನೋಭಾವ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮಗೆ ವಿಷಯ ಗೊತ್ತಿಲ್ಲದಲೇ ಇದ್ದರೆ ಅದನ್ನು ಯಾಕೆ, ಯಾವ ಆಧಾರದಲ್ಲಿ, the basic quality of a lawyer is to question everything. ಯಾವುದೊಂದು ಪ್ರಶ್ನೆ, ಇದಕ್ಕೆ ಆಧಾರ ಏನು, ಈ ಥರ ಹೇಳ್ತಾರಲ್ಲ ಇದು ಸರಿ ಏನು ಒಂದು ಪ್ರಶ್ನೆ. ಹಾಗಾಗಿ ಈ ಲೀಗಲ್ ಲೈಮ್ಲೈಟ್ನ ಪತ್ರಿಕೆ ಏನು ಪ್ರಿಂಟ್ ಫಾರ್ಮಲ್ಲಿ ಮಾಡಿದ್ದಾರೆ, ಮುಂದಿನ ದಿನ ರಾಮಕೃಷ್ಣ ಅವರು ಡಿಜಿಟಲ್ ಫಾರ್ಮಲ್ಲೂ ಮಾಡಿದ್ರೆ ಇವತ್ತಿನ ದಿನ ಈ ಪ್ರಿಂಟೆಡ್ ಮೆಟೀರಿಯಲ್ನ ಓದೋರೇ ಕಮ್ಮಿ ಆಗಿಬಿಟ್ಟಿದ್ದಾರೆ. ವಕೀಲ್ ವಾಹಿನಿ ಅಂತ ಹೇಳ್ತಕ್ಕಂಥ ಆ ಪತ್ರಿಕೆಯನ್ನು ಸಹ ರಾಮಕೃಷ್ಣ ಅವರು ಅದರಲ್ಲೂ ಸಹ ಅವರು ಸೇರಿ ಅದಕ್ಕೂ ಪ್ರಕಟಣೆಗೂ ಸಹಾಯಕವಾಗಿದ್ದರು. ಇವರ ಈ ಏನು ಯೋಜನೆ ಇದೆ, ಅವರಿಗೆ ಎಲ್ಲ ಈ ಉದ್ಘಾಟನೆ ಆದಂಥ ಕಾರ್ಯಕ್ರಮ ಮುಂದಿನ ದಿನ ನಡೆಸ್ಕೊಂಡು ಹೋಗಬೇಕು. ಅದಕ್ಕೆ ಒಳ್ಳೆ ಟೀಮ್ ಇದೆ, ವಿಶ್ವನಾಥ್ ಇದ್ದಾರೆ, ಟಿ ರಾಜಾರಾಮ್ ಇದ್ದಾರೆ, ಅನೇಕ ವಕೀಲರು ಅವರಿಗೆ ಬೆಂಬಲವಾಗಿದ್ದಾರೆ. ಹಾಗಾಗಿ ಇದನ್ನು ಹೆಚ್ಚಿನ ಸಮರ್ಥವಾಗಿ ನಡೆಸಲಿ, ಕಾನೂನಿನ ವಿಷಯಗಳು ಇವರ ಮೂಲಕ ಎಲ್ರಿಗೂ ಗೊತ್ತಾಗಲಿ. ಇನ್ನೊಂದು ಸಾರ್ವಜನಿಕ, ನೀವೆಲ್ಲ ಪಬ್ಲಿಕ್ ರಿಲೇಷನ್ ಆಫೀಸರ್ಸ್ ಅನೇಕರಿದ್ದೀರ. ಒಂದು ಸಂಸ್ಥೆ ಅದಕ್ಕೆ ಒಳ್ಳೆ ಹೆಸರು ಬರಬೇಕಾದ್ರೆ ನಿಮ್ಮ ಅದಕ್ಕೆ ಪ್ರತಿನಿಧಿಯಾಗಿ ಕೆಲಸ ಮಾಡೋರೆ ಪಬ್ಲಿಕ್ ರಿಲೇಷನ್ ಆಫೀಸರ್. ಹಾಗಾಗಿ ನಿಮ್ಮ ಕೆಲಸ ಭಾಳ ಪ್ರಮುಖವಾದದ್ದು.
ಈಗ ಎಂಥ ಎರ ಹೋಗ್ತಾ ಇದ್ದೀವಿ ಅಂತಂದರೆ, we are forgetting print and only getting into digital. So it is becoming an extinct form. ಇಂಥ ಸಮಯದಲ್ಲಿ reviving print is a big challenge. It's like reviving the old printing presses of 1900s, ವೇರೆಲ್ಲ ಇದೆಲ್ಲ ಹಾಕಿ ಪ್ರೆಸ್ ಮಾಡೋದು, printing press. So it is big challenge. But one thing I feel is that this should be promoted in a digital format by the team. And I assure on behalf of the Advocates Association Bangalore, ನಮಗೆ we are trying to build a very good interactive website, sir, Ashok Narayan sir. And we already have a website, but we are trying to build it, expand it. ಆ ವೆಬ್ಸೈಟ್ನಲ್ಲಿ ಇಂಥ ನ್ಯೂಸ್ ಲೆಟರ್ಸ್ ಬಂದರೆ it creates a vast exposure to lawyers in Karnataka. And they are the ones who have to read this and build their knowledge and build their understanding of law. It will also be available to public. So ಇದನ್ನು ಮಾಡಲಿಕ್ಕೆ I commit on behalf of the association. We need to encourage more such luminaries to get together and craft some interesting articles and send it to public at large. ಇನ್ನೊಂದೇನಂತಂದರೆ, I think this AI, the first newsletter topic, AI is a very interesting topic. Earlier we thought the human brain had the capacity to generate all knowledge and to explore it's an explorative journey of a human being in his life to dwell into knowledge. But today, we just have to use AI to get that relevant knowledge we want. That's a big challenge. It's virtually like replacing the human brain with a better brain.
And recently a team of boys came and they said, "Sir, we have devised AI-based data search for, it's there with all the ಇದು." But they were some of the young startup guys. ಅದು ನೋಡಿದ್ರೆ ಎನಿಥಿಂಗ್ SLP ಪಿಟಿಷನ್ಗೆ ಏನು ಬೇಕು grounds, which even we can't imagine, the AI had generated and put it there. You just have to feed the facts. So this is the way things are moving forward. The machine, what we have invented, is moving fast ahead of us. And still, I think the human endeavor to present it, to argue, I think that for a lawyer is irreplaceable, that human catalyst. That's why we feel that more and more AI builds, more important a lawyer's role is to bring up the best questions of law before the court. So I feel that this newsletter will grow expansively and grow great heights, and we are all there to support it. Thank you very much for inviting me. Thank you.
Good evening. ಎಲ್ಲ ದಿಗ್ಗಜರ ಮಧ್ಯ, ಲಾ ಎಕ್ಸ್ಪರ್ಟ್ಗಳ ಮಧ್ಯೆ ಮಾತಾಡೋದು ಕಷ್ಟ. Though we are Chanakyas in PR, but not in legal. We have to be very careful on that issue. When Ramakrishna, the chairman of the chapter, came to me, we wanted to start this, and I said, it's a very good move, we'll have to start. First time we are promoting such legal in our PR, and all the best to Mr. Ramakrishna for this. Legally speaking, we are not masters. In my opinion, we will have to add in all our syllabus. There is a small page, those who are studying in above PUC, post-graduation, etc. This subject also comes, but not in depth. We have to urge the government to take up this matter also in the syllabus, which is very important nowadays. For everything now we go to the court. It could have been solved within ourselves, but still we go to the court, thinking that our lawyers are very expert. This is what I feel. In legal communications, To achieve legal goals such as negotiating contracts, making wills, or buying property, it involves applying legal concept and terminology to describe people's need, and then using a law to identify the appropriate legal institution to respond those needs. Accuracy, ethics, and evidence are more important nowadays. I will not talk on the legal subject, but I will tell you some of the experience when I was with the S.M. Krishna, was the chief minister. I was his communication advisor for 4.5 years. You all may be knowing Kaveri issues and Veerappan issues. It is a fight between political and legal war. It so happened there was no water at all, you all know. After March it
Thank you.
ಎಲ್ಲರಿಗೂ ನಮಸ್ಕಾರ. ಸಮಯ ಪ್ರಜ್ಞೆಯಿಂದ ನಾನು ಇಲ್ಲಿ ಎಲ್ಲ ಹೆಸರುಗಳನ್ನು ಹೇಳೋದಿಲ್ಲ. ಜಸ್ಟಿಸ್ ರಾಮಚಂದ್ರ ಹುದ್ದಾರ್ ಅವರು ಮತ್ತು ರಾಮಕೃಷ್ಣ ಅವರು ಮಾತಾಡುವಾಗ ಎಲ್ಲ ಹೆಸರುಗಳಲ್ಲಿ ಹೇಳಿದೆ. ನಾನು ಎಲ್ಲ ಹೆಸರುಗಳಲ್ಲಿ ಹೇಳಿದ್ದೆ ಅಂತ deeming provision, deem that I have also said all the names. ಒಂದು ಸಾರಿ ತಿರುಪತಿ ಬೆಟ್ಟಕ್ಕೆ ಹತ್ತುವಾಗ ಒಂದು ಏಳೆಂಟು ಜನ ದಂಪತಿಗಳು ಏರ್ತಾಯಿದ್ರು, ಗೋವಿಂದ ಗೋವಿಂದ ಅಂತ ಅಂತಂದ್ರಲ್ಲ. ಒಬ್ಬ ಮಹಿಳೆ ಅಂತ ಇರಲಿಲ್ಲ ಆ ಕಾಲದಲ್ಲಿ. ಆಕೆಗೆ ಸಂಕೋಚ, ಯಾಕಂದರೆ ಆಕೆ ಗಂಡನ ಹೆಸರು ಗೋವಿಂದ. ಆಕೆ ಒಂದು ಫಾರ್ಮುಲಾ ಕಂಡುಹಿಡಿದು, ಉಳಿದರೆಲ್ಲ ಗೋವಿಂದ ಅಂದರೆ ಈಕಿ ನೀವು ಅಂದಂಗೆ ನೀವು ಅಂದಂಗೆ ಅಂತ. ಅದಕ್ಕೆ ನಾನು ಎಲ್ಲರ ಹೆಸರು ಹೇಳುವಾಗ ಅವ್ರು ಅಂದಂಗೆ ಅಂತ ಹೇಳಿ ನಾನು ಮುಂದಿನ ಮಾತುಗಳನ್ನ ಹೇಳ್ತೀನಿ. ನಾನು ನೇರವಾಗಿ ಈ ಲೀಗಲ್ ಲೈಮ್ ಲೈಟ್ ಲಾಂಚಿಂಗ್ನ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಳ ಸಂತೋಷದಿಂದ ಭಾಗವಹಿಸ್ತಿದ್ದೇವೆ. Even if you have saved time to locate the particular decision, but yet you have to thoroughly read the entire thing, whether it is distinguishable, whether it is different, whether it is concurring, all that is required application of mind is still required.
And also would like to thank Sri.
ಎಲ್ಲರ ವಾದವನ್ನ ಕೇಳಿ ಕೊನೆಗೆ ನಿಮ್ಮ ಅಂತಿಮ ನಿರ್ಣಯವನ್ನ ನೀಡಲಿ ಅಂತ. ಖಂಡಿತ not to make you sit through this entire program, and but thank you so much, sir. Your sheer presence and your thoughtful speech has really touched our hearts. Thank you so much.
ನಮಸ್ಕಾರ. ನಾನು Public Relation Council of India Bangalore chapter chairman ಆಗಿದ್ದೀನಿ. ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ. ಬಟ್ ನನ್ನ ಬ್ಯಾಕ್ಗ್ರೌಂಡ್ ಇರೋದು ಜಾಸ್ತಿ ಲೀಗಲ್ ಕನ್ಸರ್ನ್ ಇರೋದ್ರಿಂದ ನಾನು ಆಲ್ರೆಡಿ ಒಂದು ವಕೀಲ ವಾಹಿನಿ ಅಂತ ಮ್ಯಾಗಝೈನಲ್ಲಿ ಅದು ಶುರುವಾದಾಗ ಸುಮಾರು 6 ತಿಂಗಳು PRO ಕೆಲಸ ಮಾಡಿ ಅದೊಂದು ಎಸ್ಟಾಬ್ಲಿಷ್ ಆಗಿತ್ತು. ಅದಾದ ನಂತರ ನನ್ನದೇ ಆದಂಥ ಚೇರ್ಮನ್ ಬ್ಯುಸಿ ಆದೆ. ನಮ್ಮ ಇದರಲ್ಲಿ ಕಮ್ಯುನಿಕೇಷನ್ಸ್ ಇರೋದ್ರಿಂದ ಕಮ್ಯುನಿಕೇಷನ್ಸ್ ಲಾ ಈ ಥರದ್ದು ಸಾಕಷ್ಟು ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ, ನಮ್ಮ ಟೀಮೆಲ್ಲ ಮಾತಾಡಿದಾಗ, ಸೊ ಅವರು ಒಂದು ಲಾಂಚ್ ಮಾಡೋಣ ಲೀಗಲ್ ಲೈಮ್ ಲೈಟ್ ಅಂತ. ನಾನು ಯಾಕೆ ಹೆಸರಿಟ್ಟೆ ಅಂತಂದರೆ, ನಂದು ಕ್ರಿಯೇಟಿವ್ ಸ್ಪಾಟ್ಲೈಟ್ ಅಂತ ಇದೆ. ಸ್ಪಾಟ್ಲೈಟು, ಲೀಗಲ್ ಲೈಮ್ ಲೈಟು ಈ ಥರ ಒಂದಕ್ಕೊಂದು ಕನೆಕ್ಟಿವಿಟಿ ಇರುತ್ತೆ ಅಂತ ಹೇಳಿ ಲೀಗಲ್ ಲೈಮ್ ಲೈಟ್ ಅಂತ ನಾನೇ ಕ್ರಿಯೇಟಿವ್ ಮಾಡಿದ್ದು. ಆಮೇಲೆ ಸಿಂಪ್ಲಿ ಗ್ರೇಟ್ ಲಾಯರ್ಸ್ ಅಂತಲೂ ನಾವು ಒಂದು ಅವಾರ್ಡ್ಸ್ ಕೊಡೋದಕ್ಕೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಲೀಗಲ್ ಲೈಮ್ ಲೈಟಿಂದ ಈಗಾಗಲೇ ಸಾಕಷ್ಟು, ನಿಮ್ಗೆ ಈಗಾಗಲೇ ಪ್ರೋಗ್ರಾಮಲ್ಲಿ ಗೊತ್ತಾದಾಗೆ ಸುಮಾರು ಸಬ್ಜೆಕ್ಟ್ಗಳನ್ನ ಕವರ್ ಮಾಡಿ ಎವ್ರಿ ಮಂತ್ ಕನ್ನಡ, ಇಂಗ್ಲೀಷು ಎರಡು ಲ್ಯಾಂಗ್ವೇಜಲ್ಲೂ ರಿಲೀಸ್ ಮಾಡೋದಕ್ಕೆ ಆಗಿದೆ, ಶುರುವಾಗಿದೆ. ಇವತ್ತಿನ ದಿವಸ ಶಿವರಾಜ್ ಪಾಟೀಲ್ ಸಾಹೇಬರು ಬಂದಿರೋದು, ಹುದ್ದಾರ್ ಸಾಹೇಬರು ಬಂದಿರೋದು, ನಮ್ಮ MB Jayaram ಅವರು, ಅಶೋಕ್ ಹಾರ್ನಳ್ಳಿ ಅವರು, ವಿವೇಕ್ ಸುಬ್ಬಾರೆಡ್ಡಿ ಅವರು, ಇವೆಲ್ಲ ಬಂದಿರೋದ್ರಿಂದ ನಮ್ಮ ಈ ಕಾರ್ಯಕ್ರಮ ಯಶಸ್ವಿನೂ ಆಗಿದೆ. ಮುಂದೆ ಇದೇ ರೀತಿ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಅಡ್ವೊಕೇಟ್ಸ್ ಡೇ ಇರ್ಬೋದು, ಈ ಥರ ಒಂದಕ್ಕೊಂದು ಕನೆಕ್ಟ್ ಮಾಡಿಕೊಂಡು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡಬೇಕು ಅಂತ ಇದೆ. ಎಲ್ಲರ ಸಹಕಾರನ ನಾವು ಕೇಳ್ತಾ ಇದ್ದೀವಿ. ನಮಸ್ಕಾರ.
In fact, this is definitely a very promising opportunity, and it was such an amazing event today. I did not really expect it to be such a promising and such a very enthusiastic crowd, and meeting such like the in the August of so many prominent advocates and all this newsletter has been launched is definitely very, very promising. And When I looked into the content, because I am in the space, I've been a journalist and all, and when I looked into the content, it's definitely the need of the hour. And this will definitely help us really throw light in the age of AI and technological advancement. The legal limelight will definitely help us shape the opinions and the thoughts and educate us in the space that how should we should be careful and in our day-to-day engagement with AI and technology. We keep people abreast of the changing transitions that's happening, and communication becomes the backbone of every profession. And not just professional, but in your personal life also, it has a very, very critical role to play. And that's what PRCI stands for today. And it's trying to transition and help and educate people and masses about what and how communication can be used for a better world. Thank you.
ಇವತ್ತು ನಮ್ಮದು ಹೇಳಬೇಕಂತಂದರೆ PRCI Youth Wing Young Communicators Club ಅನ್ನೋದು 67 ಯೂನಿವರ್ಸಿಟೀಸ್ ಜೊತೆಗೆ MOU ಆಗಿದೆ. ಈ ಏನು ಪ್ರಿಂಟ್ ಮೀಡಿಯಮಲ್ಲಿ ಏನು ಬಂದಿದೆ ಅಲ್ಲ, ಅದನ್ನು ನಾವು ಡಿಜಿಟಲ್ ವೆಬ್ಸೈಟಲ್ಲಿ ಹಾಕಿದರೆ, ಸೊ ಆಲ್ 67 ಯೂನಿವರ್ಸಿಟೀಸು ಈ ನ್ಯೂಸ್ ಲೆಟರ್ ಆಗಲಿ ಮತ್ತು ಯಾವ ನಾವು ಸಬ್ಜೆಕ್ಟ್ನ ಕೊಡ್ತೀವಲ್ಲ, ಅದನ್ನು ಎಲ್ಲ ಸ್ಟೂಡೆಂಟ್ಸು ಆಕ್ಸೆಸ್ ಮಾಡ್ಬೋದು. ಇದರಿಂದ ಅವ್ರಿಗೆ ಒಂದು ಯೂಸ್ಫುಲ್ ಏನಾಗುತ್ತೆ ಅಂತಂದರೆ, like, students should understand it, no one is above law or below law, we should be on par with the law ಅನ್ನೋದನ್ನು ಇವತ್ತು ನಾವು ಸ್ಟೂಡೆಂಟ್ಸಿಗೆ ತಿಳಿಸ್ಕೊಡೋಕ್ಕೆ ಇದೊಂದು ಒಳ್ಳೆ ಕಾರ್ಯಕ್ರಮ ಆಗಿದೆ. ಇವತ್ತು ಎಲ್ಲ ಸ್ಟೂಡೆಂಟ್ಸು ಅಕಾಡೆಮಿಕಲಿ ರೆಡಿ ಇದ್ದಾರೆ, ಬಟ್ ಇಂಡಸ್ಟ್ರಿ ರೆಡಿ ಇಲ್ಲ. ಸೊ ಆ ಗ್ಯಾಪ್ನ ನಾವು PRCI fill ಮಾಡ್ತಾ ಇದ್ದೀವಿ.
Practical education.
Practical education ಮತ್ತು hands on experiment to the field ಅಂತ ಹೇಳ್ಬಿಟ್ಟು. ಸೊ ನಮ್ಮ PRCI ಏನಿದೆ ಅಂತಂದರೆ, ರಿಸೋರ್ಸ್ ಪೂಲ್ ಅಂತಲೇ ಇದೆ. ಒಂದು 36 to 38 veteran members from all strata of society ಅದರಲ್ಲಿ ರಿಜಿಸ್ಟರ್ ಆಗಿದೆ. ಸೊ ಡಿಮ್ಯಾಂಡ್ ಡ್ರಿವನ್ ಸಿಂಪೋಸಿಯಂ ಸೆಮಿನಾರ್ಸ್ನ ನಾವು ಪ್ರತಿಯೊಂದು ಯೂನಿವರ್ಸಿಟಿಯಲ್ಲೂ ಕೊಟ್ಟಾಗ, ಸೊ ನಾವೀಗ ನಮಗೇನು ಬೇಕೋ ಅದನ್ನು ಕೊಡ್ತಾ ಇಲ್ಲ, ಸ್ಟೂಡೆಂಟ್ಸಿಗೆ ಏನು ಬೇಕೋ ಅದನ್ನು ತಿಳ್ಕೊಂಡು ಕೊಡ್ತಾ ಇರೋದ್ರಿಂದನೂ we are filling that gap in an enormous and a very impactful way ಅಂತ ಅನ್ಕೊಂತೀನಿ.
Thank you.
Thank You.
Thank you, ma'am.
Thank you. Thank you so much.